ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ದ್ವಿತೀಯ PUCಯ ವಾರ್ಷಿಕ ಪರೀಕ್ಷೆಯಲ್ಲಿ ಬ್ಲೂ ಪ್ರಿಂಟ್ ಪ್ರಕಾರ ಬಹು ಆಯ್ಕೆಯ ಪ್ರಶ್ನೆಗಳು ಪದ್ಯ ಭಾಗದಿಂದ ಯಾವ ರೀತಿ ಕೊಡ್ತಾರೆ ಅನ್ನುವಂಥದ್ದನ್ನು ಇಲ್ಲಿ ಪ್ರಸ್ತುತಪಡಿಸ್ತಾ ಹೋಗ್ತೇನೆ ವಿದ್ಯಾರ್ಥಿಗಳೇ. ಹಾಗೆ ನೀವು ಒಂದನ್ನು ಗಮನಿಸಿ, ನಾನಿಲ್ಲಿ ಉತ್ತರವನ್ನು ಮಾತ್ರ ಹೇಳ್ತೇನೆ, ಆ ಉತ್ತರವನ್ನು ಮಾತ್ರ ತಲೆಯಲ್ಲಿ ಇಟ್ಕೊಳ್ಳಿ. ಮತ್ತೆಲ್ಲ ಆಪ್ಷನ್ ಆಗಿ 3 ಆಪ್ಷನ್ ಆಗಿ ಆಯ್ಕೆಗಾಗಿ ಬೇರೆ ಬೇರೆ ಉತ್ತರಗಳನ್ನು ಕೊಟ್ಟಿರ್ತಾರೆ. ನಾನೀಗ ಯಾವ ರೀತಿ ಉತ್ತರವನ್ನು ಹೇಳ್ತಾ ಇದ್ದೇನೋ ಆ ಉತ್ತರವನ್ನು ಮಾತ್ರ ಪರೀಕ್ಷೆಯಲ್ಲಿ ಬರೆಯಿರಿ. ಹಾಗೆ ವಿದ್ಯಾರ್ಥಿಗಳೇ, ಬ್ಲೂ ಪ್ರಿಂಟ್ ಪ್ರಕಾರ ಬಿಟ್ಟ ಸ್ಥಳ ತುಂಬಿರಿ, ಹೊಂದಿಸಿ ಬರೆಯಿರಿ, 2 ಅಂಕಗಳ ಪ್ರಶ್ನೆಗಳು, 3 ಅಂಕಗಳ ಸಂದರ್ಭಗಳು ಹಾಗೂ 4 ಅಂಕಗಳ ಪ್ರಶ್ನೆಗಳು, ಇವುಗಳಲ್ಲಿ ಯಾವುದೆಲ್ಲ ಬರ್ತವೆ, ಬ್ಲೂ ಪ್ರಿಂಟ್ ಪ್ರಕಾರ ಯಾವುದೆಲ್ಲ ಬರ್ತವೆ ಅನ್ನುವಂಥದ್ದನ್ನು ಈಗಾಗಲೇ ಕೆಲವು ವಿಡಿಯೋಗಳನ್ನು ಮಾಡಿ ಹಾಕಿದ್ದೇನೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸರಿ ವಿದ್ಯಾರ್ಥಿಗಳೇ, ಯಾವ ಪದ್ಯ ಭಾಗದಿಂದ ಯಾವುದೆಲ್ಲ ಪ್ರಶ್ನೆಗಳು, ಬಹು ಆಯ್ಕೆಯ ಪ್ರಶ್ನೆಗಳು ಯಾವುದೆಲ್ಲ ಬರ್ತವೆ ಅನ್ನುವಂಥದ್ದನ್ನು ನಾವೀಗ ನೋಡ್ತಾ ಹೋಗೋಣ. ನಾನು Vasanthi Ambalpadi, ಉಡುಪಿ ಜಿಲ್ಲೆಯಿಂದ. ಹಾಗೆಯೇ ಇದಕ್ಕೆ ಸಹಕಾರವನ್ನು ನೀಡಿದವರು ಡಿ ಮಂಜುನಾಥ್, ಕನ್ನಡ ಉಪನ್ಯಾಸಕರು. ನೋಡ್ತಾ ಹೋಗೋಣ ಮೊದಲಿಗೆ ಪ್ರಶ್ನೆಗಳು. ಒಂದನೆಯ ಪ್ರಶ್ನೆ, ರಾವಣನ ಎದುರು ಪ್ರತ್ಯಕ್ಷವಾದ ವಿದ್ಯಾದೇವತೆ ಯಾರು? ಉತ್ತರ ಬಹುರೂಪಿಣಿ. ಎರಡನೇ ಪ್ರಶ್ನೆ, ಯಾರನ್ನು ಕೊಲ್ಲುವುದಿಲ್ಲ ಎಂದು ವಿದ್ಯಾದೇವತೆ ಹೇಳಿತು? ಉತ್ತರ ರಾಮ ಲಕ್ಷ್ಮಣರನ್ನು. ರಾಮ ಲಕ್ಷ್ಮಣರನ್ನು. ಮೂರನೇ ಪ್ರಶ್ನೆ, ಮಯತನೂಜೆ ಎಂದರೆ ಯಾರು? ಉತ್ತರ ಮಂಡೋದರಿ. ನಾಲ್ಕನೇ ಪ್ರಶ್ನೆ, ಸೀತೆಯನ್ನು ರಾವಣ ಎಲ್ಲಿರಿಸಿದ್ದನು? ಉತ್ತರ ಪ್ರಮದವನದಲ್ಲಿ. ಐದನೇ ಪ್ರಶ್ನೆ, ರಾವಣನ ಆಗಮನವನ್ನು ಸೀತೆಗೆ ತೋರಿದವರು ಯಾರು? ಉತ್ತರ ಖಚರ ಕಾಂತೆಯರು. ಆರನೇ ಪ್ರಶ್ನೆ, ಸೀತೆ ಯಾವುದನ್ನು ಹುಲ್ಲಿಗೆ ಸಮಾನವೆಂದು ಭಾವಿಸಿದಳು? ಉತ್ತರ ರಾವಣನ ರೂಪ. ಎಂಟನೇ ಪ್ರಶ್ನೆ, ಒಂದು ವೇಳೆ ನಿಮಗೆ ಈ ಪ್ರಶ್ನೆಯನ್ನು ಇಲ್ಲಿ ಉತ್ತರ ಕೊಟ್ಟಿದ್ದರೆ, ಯಾವುದು ಖೇಚರ ರಾಜ್ಯಲಕ್ಷ್ಮಿಯನ್ನು ಅನ್ನುವಂಥ ಉತ್ತರ ಇದ್ದರೆ ಇದನ್ನು ಬರಿಬೋದು, ಇಲ್ಲದಿದ್ದರೆ ರಾವಣನ ರೂಪ. ಎಂಟನೇ ಪ್ರಶ್ನೆ, ರಾವಣನಿಗೆ ಯಾರ ಬಗ್ಗೆ ವೈರಾಗ್ಯ ಮೂಡಿತು? ಉತ್ತರ ಸೀತೆಯ ಬಗ್ಗೆ. ಒಂಬತ್ತನೇ ಪ್ರಶ್ನೆ, ವಿಭೀಷಣ ಯಾರು? ಉತ್ತರ ರಾವಣನ ತಮ್ಮ.
10ನೇ ಪ್ರಶ್ನೆ, ಸೌಮಿತ್ರಿ ಎಂದರೆ ಯಾರು? ಉತ್ತರ, ಸುಮಿತ್ರೆಯ ಮಗ ಲಕ್ಷ್ಮಣ. ಇನ್ನು ಬಸವಣ್ಣನವರ ವಚನಗಳು. ಒಂದನೇ ಪ್ರಶ್ನೆ, ತನು ಯಾವಾಗ ಕರಗಬೇಕು? ಉತ್ತರ, ಮನ ಮನ ಬೆರೆಸಿದಾಗ. ಎರಡನೇ ಪ್ರಶ್ನೆ, ಯಾರ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ? ಉತ್ತರ, ಅಂಧಕನ ಕೈಯಲ್ಲಿ. ಮೂರನೇ ಪ್ರಶ್ನೆ, ಶಿವಪಥವನ್ನು ಅರಿಯದಿದ್ದರೆ ಏನಾಗುವುದು? ಉತ್ತರ, ಶಿವಪಥವನ್ನು ಅರಿಯದಿದ್ದರೆ ಕೈಯಲ್ಲಿ ಲಿಂಗವಿದ್ದು ಫಲವಿಲ್ಲ. ನಾಲ್ಕನೇ ಪ್ರಶ್ನೆ, ಬಸವಣ್ಣನವರ ವಚನಗಳ ಅಂಕಿತ ಯಾವುದು? ಉತ್ತರ, ಕೂಡಲ ಸಂಗಮ ದೇವ. ಇನ್ನು ಉರಿಲಿಂಗ ಪೆದ್ದಿಯ ವಚನಗಳು. ಒಂದನೇ ಪ್ರಶ್ನೆ, ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ ಯಾವುದು? ಉತ್ತರ, ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಎರಡನೇ ಪ್ರಶ್ನೆ, ಯಾವುದರಿಂದ ಪರಿಮಳವನ್ನು ಅರಿಯಬಹುದು? ಉತ್ತರ, ಪುಷ್ಪದಿಂದ. ಮೂರನೇ ಪ್ರಶ್ನೆ, ಯಾರು ಅನ್ಯಲಿಂಗವನ್ನು ನೆನೆಯುವುದಿಲ್ಲ? ಉತ್ತರ, ಅಂಗದ ಮೇಲೆ ಮಂಗಳಲಿಂಗ ಧರಿಸಿರುವವನು. ನಾಲ್ಕನೇ ಪ್ರಶ್ನೆ, ಗುರು ಹೇಗೆ ವರ್ತಿಸಬಾರದು? ಉತ್ತರ, ಲಘುವಾಗಿ ವರ್ತಿಸಬಾರದು. ಇನ್ನು ಮೂರನೆಯ ಪದ್ಯ, ಇನ್ನು ಹುಟ್ಟದೇ ಇರಲಿ ನಾರಿಯರು ಎನ್ನವಲು. ಒಂದನೇ ಪ್ರಶ್ನೆ, ಧರ್ಮರಾಯನಿಗೆ ಎಂಥ ಗರ ಹೊಡೆದಿದೆ? ಉತ್ತರ, ಧರ್ಮ ಕ್ಷಮೆಯ ಗರ. ಎರಡನೇ ಪ್ರಶ್ನೆ, ಅಣ್ಣನಾಜ್ಞೆಯಲ್ಲಿ ಭ್ರಮಿತನಾದವನು ಯಾರು? ಉತ್ತರ, ಅರ್ಜುನ. ಮೂರನೇ ಪ್ರಶ್ನೆ, ಪಾಂಚಾಲ ನಂದನೆ ಯಾರು? ಉತ್ತರ, ದ್ರೌಪದಿ. ನಾಲ್ಕನೇ ಪ್ರಶ್ನೆ, ರಾಜಸಭೆಯೊಳಗೆ ದ್ರೌಪದಿಯನ್ನು ಒದೆದವರು ಯಾರು? ಉತ್ತರ, ಕೀಚಕ. ಐದನೇ ಪ್ರಶ್ನೆ, ಯಾರನ್ನೋ ಯಮಲೋಕಕ್ಕೆ ಕಳಿಸಲು ದ್ರೌಪದಿ ಭೀಮನಿಗೆ ಹೇಳುತ್ತಾಳೆ? ಉತ್ತರ, ಕೀಚಕನನ್ನು. ಆರನೇ ಪ್ರಶ್ನೆ, ಗಂಡರೋ ನೀವು ಭಂಡರೋ ಎಂದು ಕೇಳಿದವರು ಯಾರು? ಉತ್ತರ, ದ್ರೌಪದಿ. ಏಳನೇ ಪ್ರಶ್ನೆ, ಇನ್ನು ಹುಟ್ಟದೇ ಇರಲಿ ನಾರಿಯರು ಎನ್ನವಲು ಎಂದವರು ಯಾರು? ಉತ್ತರ, ದ್ರೌಪದಿ. ಎಂಟನೇ ಪ್ರಶ್ನೆ, ಅರಣ್ಯವಾಸದಲ್ಲಿದ್ದಾಗ ದ್ರೌಪದಿಯನ್ನು ಎಳೆದೊಯ್ದವರು ಯಾರು? ಉತ್ತರ, ಸೈಂಧವ. ಒಂಬತ್ತನೇ ಪ್ರಶ್ನೆ, ಮನದೊಳಗೆ ಹಗೆಗಳನ್ನು ಹಿಂಡಿದವರು ಯಾರು? ಉತ್ತರ, ಭೀಮ. 10ನೇ ಪ್ರಶ್ನೆ ನೋಡಿ, ಯಾರ ಬಸುರನ್ನು ಬಗೆಯುವುದಾಗಿ ಭೀಮ ಹೇಳುತ್ತಾನೆ? ಉತ್ತರ, ಕೀಚಕನ.
ಇನ್ನು ಜಾಲಿಯ ಮರದಂತೆ ಈ ಕವನವನ್ನು ಕೀರ್ತನೆ ನೋಡೋಣ. ಒಂದನೇ ಪ್ರಶ್ನೆ, ಜಾಲಿಯ ಮರದಂತೆ ಇರುವವರು ಯಾರು? ಉತ್ತರ, ದುರ್ಜನರು. ಎರಡನೇ ಪ್ರಶ್ನೆ, ಯಾರಿಗೆ ನೆರಳು ಸಿಗುವುದಿಲ್ಲ? ಉತ್ತರ, ಬಿಸಿಲಲ್ಲಿ ಬಳಲಿ ಬಂದವರಿಗೆ. ಮೂರನೇ ಪ್ರಶ್ನೆ, ಜಾಲಿಯ ರಸಾಸ್ವಾದ ಹೇಗಿರುತ್ತದೆ? ಉತ್ತರ, ವಿಷದಂತಿರುತ್ತದೆ. ನಾಲ್ಕನೇ ಪ್ರಶ್ನೆ, ದುರ್ಗಂಧ ಬಿಡದಿರುವುದು ಯಾವುದು? ಉತ್ತರ, ಊರ ಹಂದಿ. ಐದನೇ ಪ್ರಶ್ನೆ, ಯಾವ ಮಾತಿಗೆ ಕೊನೆಯಿಲ್ಲವೆಂದು ಪುರಂದರದಾಸರು ಹೇಳಿದ್ದಾರೆ? ಉತ್ತರ, ಬಿನ್ನಾಣದ ಮಾತಿಗೆ. ಆರನೇ ಪ್ರಶ್ನೆ, ಜಾಲಿಯ ಮುಳ್ಳು ಹೇಗೆ ಆವರಿಸಿರುತ್ತದೆ? ಉತ್ತರ, ಮೂಲಾಗ್ರ ಪರ್ಯಂತ. ಏಳನೇ ಪ್ರಶ್ನೆ, ತತ್ವಜ್ಞಾನವನ್ನು ಕೇಳದವರು ಯಾರು? ಉತ್ತರ, ಘೋರ ಪಾಪಿ. ಇನ್ನು ಆರನೆಯ ಪದ್ಯ, ಹಬ್ಬಲಿ ಅವರ ರಸಬಳ್ಳಿ. ಒಂದನೇ ಪ್ರಶ್ನೆ, ಉತ್ತಮರ ಗೆಳೆತನ ಹೇಗಿರಬೇಕು? ಉತ್ತರ, ಪುತ್ಥಳಿ ಬಂಗಾರದಂತೆ. ಎರಡನೇ ಪ್ರಶ್ನೆ, ಮಂದಿ ಮಕ್ಕಳೊಂದಿಗೆ ಹೇಗಿರಬೇಕು? ಉತ್ತರ, ಚೆಂದಾಗಿ ಒಂದಾಗಿರಬೇಕು ಅಥವಾ ಚೆಂದಾಗಿ ಹೊಂದಿಕೊಂಡು ಇರಬೇಕು. ಮೂರನೇ ಪ್ರಶ್ನೆ, ಎಂತಹ ನೆರೆಯವರು ಇರಬೇಕು? ಉತ್ತರ, ಬುದ್ಧಿವಂತ ನೆರೆಯವರು. ಆರನೇ ಪ್ರಶ್ನೆ, ಬ್ಯಾಸಗಿ ದಿವಸಕ್ಕೆ ಯಾವ ಮರ ತಂಪು? ಉತ್ತರ, ಬೇವಿನ ಮರ. ಐದನೇ ಪ್ರಶ್ನೆ, ತಾಯಿಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಜ್ಯೋತಿಗೆ. ಆರನೇ ಪ್ರಶ್ನೆ, ಹೆಣ್ಣು ಮಕ್ಕಳ ದುಃಖವನ್ನು ಬಲ್ಲವರು ಯಾರು? ಉತ್ತರ, ಹೆತ್ತವ್ವ. ಏಳನೇ ಪ್ರಶ್ನೆ, ಗರತಿಯು ಹಾಲುಂಡ ತವರಿಗೆ ಏನೆಂದು ಹರಸುತ್ತಾಳೆ? ಉತ್ತರ, ಹೊಳೆದಂಡಿಲಿರುವ ಕರಕೀಯ ಕುಡಿಯಂಗ ಹಬ್ಬಲಿ ಅವರ ರಸಬಳ್ಳಿ. ಇನ್ನು ಏಳನೆಯ ಪದ್ಯ, ಬೆಳಗು ಜಾವ, ದಾರಾ ಬೇಂದ್ರೆ. ಒಂದನೆಯ ಪ್ರಶ್ನೆ, ಜೇನ್ನೊಣದ ಹೆದೆಗೆ ಹೂಬಾಣ ಹೂಡಿದವರು ಯಾರು? ಉತ್ತರ, ಮಾರ. ಎರಡನೇ ಪ್ರಶ್ನೆ, ಬೇಟೆಗಾರ ಯಾರು? ಉತ್ತರ, ಬೇಟೆಗಾರ ಬೆಳಕು. ಮೂರನೇ ಪ್ರಶ್ನೆ, ಹುಸಿನಿದ್ದೆ ಸಾಕು ಎಂದು ಕವಿ ಯಾರಿಗೆ ಹೇಳುತ್ತಾರೆ? ಉತ್ತರ, ಮಕ್ಕಳಿಗೆ. ನಾಲ್ಕನೇ ಪ್ರಶ್ನೆ, ಯಾವುದಕ್ಕೆ ಸೆಳವಿದೆ ಎಂದು ಕವಿ ಹೇಳುತ್ತಾರೆ? ಉತ್ತರ, ಜೀವನದ ನದಿಗೆ. ಐದನೇ ಪ್ರಶ್ನೆ, ಕವಿಯ ಪ್ರಕಾರ ಯಾವುದು ಮತ್ತೆ ಚಿಗುರುತ್ತದೆ? ಉತ್ತರ, ಮರ. ಆರನೇ ಪ್ರಶ್ನೆ, ಯಾವುದು ಚಿಂತನದಿ ಮುಳುಗಿರಲಿ ಎಂದು ಕವಿ ಆಶಿಸುತ್ತಾರೆ? ಉತ್ತರ, ಮುಪ್ಪು. ಇನ್ನು ಎಂಟನೆಯ ಪದ್ಯ, ಮುಂಬೈ ಜಾತಕ, ಒಂದನೇ ಪ್ರಶ್ನೆ, ಮಗು ಹುಟ್ಟಿದ್ದು ಎಲ್ಲಿ? ಉತ್ತರ, ಆಸ್ಪತ್ರೆಯಲ್ಲಿ. ಎರಡನೇ ಪ್ರಶ್ನೆ, ಬೆಳಗ್ಗಿನಿಂದ ಸಂಜೆಯ ತನಕ ಕಾಣುವುದು ಏನು? ಉತ್ತರ, ಲಕ್ಷ ಚಕ್ರದ ಉರುಳು ಅವಸರದ ಹೆಜ್ಜೆಯ ಮೇಲೆ ಸರಿವ ಸಾವಿರ ಕೊರಳು, ಅಥವಾ ಲಕ್ಷ ಚಕ್ರದ ದಾರಿ ಅಂತ ಬರಿಬೋದು, ಲಕ್ಷ ಚಕ್ರದ ವಾಹನಗಳು ಅನ್ನುವಂಥದ್ದನ್ನು ಕೂಡ ಬರಿಬೋದು. ಮೂರನೇ ಪ್ರಶ್ನೆ, ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು ಯಾರು? ಉತ್ತರ, ತಾಯಿ. ನಾಲ್ಕನೇ ಪ್ರಶ್ನೆ, ಕುಳಿತು ಕೆಮ್ಮುವ ಪ್ರಾಣಿ ಯಾರು? ಉತ್ತರ, ತಂದೆ. ಐದನೇ ಪ್ರಶ್ನೆ, ತಾನಾಗಿ ಕಲಿತದ್ದು ಏನು? ಉತ್ತರ, ಬಸ್ ಸ್ಟಾಪಿನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದು. ಆರನೇ ಪ್ರಶ್ನೆ, ಲಕ್ಷ ದಾರಿಗಳ ಚದುರಂಗದಾಟ ಯಾವುದು? ಉತ್ತರ, ಜೀವನ. ಕೆಲವೊಮ್ಮೆ ಮುಂಬೈ ಜೀವನ ಅನ್ನುವಂಥದ್ದನ್ನು ಕೂಡ ಕೊಟ್ಟಿರ್ತಾರೆ, ಹಾಗೆ ಬಂದರೆ ನೀವು ಅದೇ ಉತ್ತರವನ್ನು ಬರಿಬೋದು. ಏಳನೇ ಪ್ರಶ್ನೆ, ಕನಸು ಬಂಡಿಯ ಕೆಳಗೆ ನಿದ್ರಿಸುವುದು ಹೇಗೆ? ಉತ್ತರ, ಹಾಸುಗಂಬಿಯ ಹಾಗೆ ತತ್ತರಿಸುತ್ತಾ. ಇನ್ನು ಶಿಲುಬೆ ಏರಿದ್ದಾನೆ. ಉತ್ತರ, ಕ್ರಿಸ್ಮಸ್ ಪ್ಲಾಸ್ಟಿಕ್ ನಕಲಿನ ಕುಬ್ಜತೆಗೆ ಯಾವ ರೂಪ ಕರುಣಿಸಿದೆ? ಉತ್ತರ, ಗಿಡದ ರೂಪ. ಎರಡನೇ ಪ್ರಶ್ನೆ, ಕ್ರಿಸ್ಮಸ್ ಸಂದರ್ಭದಲ್ಲಿ ಹತ್ತಿ ಯಾವ ಕೆಲಸ ಮಾಡಿದೆ? ಉತ್ತರ, ಮಂಜಿನ ಕೆಲಸ ಮಾಡಿದೆ. ಮೂರನೇ ಪ್ರಶ್ನೆ, ಶಿಲುಬೆ ಏರಿದವರು ಯಾರು? ಉತ್ತರ, ಜೀಸಸ್. ನಾಲ್ಕನೇ ಪ್ರಶ್ನೆ, ಜೀಸಸ್ನ ಮುಖಮುದ್ರೆ ಏನನ್ನು ನುಡಿವಂತಿದೆ? ಉತ್ತರ, ಯಾತನೆಯಲ್ಲಿಯೂ ಒಳ್ಳೆಯ ಮಾತುಗಳನ್ನು. ಐದನೇ ಪ್ರಶ್ನೆ, ಜೀಸಸ್ನ ಶಿಲುಬೆಗೇರಿಸಿದವರು ಯಾರ ವಕಾಲತ್ತು ನಡೆಸಿದವರಾಗಿದ್ದಾರೆ? ಉತ್ತರ, ಕೊಲೆಗಡುಕ ಬರಬ್ಬ. ಆರನೇ ಪ್ರಶ್ನೆ, ಏನು ಬಂದೇ ತೀರುತ್ತದೆ ಎಂಬ ನಂಬಿಕೆಯಲ್ಲಿ ಜೀಸಸ್ ಶಿಲುಬೆ ಏರಿದ್ದಾನೆ? ಉತ್ತರ, ದೈವಿ ರಾಜ್ಯ. ಏಳನೇ ಪ್ರಶ್ನೆ, ಕವಿಯ ಪ್ರಕಾರ ತಿಂಗಳಿಗೊಂದು ಸಲವೂ ದೀಪ ಹಚ್ಚದ ಸ್ಥಳ ಯಾವುದು? ಉತ್ತರ, ದಲಿತ ವಾಸದ ಸೋಗೆ ಮನೆಗಳು. ಇನ್ನು ಎಂಟನೇ ಪ್ರಶ್ನೆ, ಯಾರ ಕಂಬನಿಯನ್ನು ಒರೆಸಿ ಜೀಸಸ್ ದಿನನಿತ್ಯ ಶಿಲುಬೆ ಏರಿದ್ದಾನೆ? ಉತ್ತರ, ಶೋಷಿತರ. ಇನ್ನು 11ನೇ ಪದ್ಯ, ಹತ್ತಿ ಚಿತ್ತ ಮತ್ತು. ಒಂದನೇ ಪ್ರಶ್ನೆ, ಎಣ್ಣೆಯಲ್ಲಿ ನೆನೆದ ಬತ್ತಿ ಹೇಗೆ ಕಾಣುತ್ತದೆ? ಉತ್ತರ, ಮಿಂದು ಮಡಿಯುಟ್ಟ ಭಕ್ತನಂತೆ. ಎರಡನೇ ಪ್ರಶ್ನೆ, ಚಿತ್ತವನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಹತ್ತಿಯ ಬೀಜಕ್ಕೆ. ಮೂರನೇ ಪ್ರಶ್ನೆ, ಅನಾಥ ಭಾವವನ್ನು ಸೂಚಿಸುವ ಪದ ಯಾವುದು? ಉತ್ತರ, ಅಮ್ಮನಿದ್ದು ಬಾಟಲಿನ ಹಾಲಿಗೆ ಬಾಯೊಡ್ಡುವ ಮಗು.
ನಾಲ್ಕನೇ ಪ್ರಶ್ನೆ, ಹತ್ತಿಯ ಬೀಜಕ್ಕೆ ಯಾವುದು ತಪ್ಪದ ಕರ್ಮ? ಉತ್ತರ, ಬೆಣ್ಣೆಯಾಗುವ ಕರ್ಮ. ಐದನೇ ಪ್ರಶ್ನೆ, ವ್ಯರ್ಥವಲ್ಲದ ಕೆಲಸವು ಯಾವುದು? ಉತ್ತರ, ಎಣ್ಣೆ ತೀರಿರುವ ದೀಪಗಳಿಗೆ ಬತ್ತಿ ಹೊಸೆಯುವ ಕೆಲಸ. ಆರನೇ ಪ್ರಶ್ನೆ, ತೈಲ ತೀರಿದ್ದು ಹೇಗೆ ತಿಳಿಯುತ್ತದೆ? ಉತ್ತರ, ದೀಪ ಆರಿದ ಮೇಲೆ. ದೀಪ ಆರಿದ ಮೇಲೆ. ಇನ್ನು 12ನೇ ಪದ್ಯ, ಒಮ್ಮೆ ನಗುತ್ತೇವೆ, ಸುಕನ್ಯಾ ಮಾರುತಿ ಬರೆದಿರುವಂತಹ ಕವನ. ಒಂದನೇ ಪ್ರಶ್ನೆ, ದನಗಳಿಗೆ ಏನಿಲ್ಲ? ಉತ್ತರ, ಮೇವಿಲ್ಲ. ಎರಡನೇ ಪ್ರಶ್ನೆ, ಜನರಿಗೆ ಯಾವುದಕ್ಕೆ ಗತಿಯಿಲ್ಲ? ಉತ್ತರ, ಗಂಜಿಗೂ. ಮೂರನೇ ಪ್ರಶ್ನೆ, ಕವಯಿತ್ರಿ ಯಾರಲ್ಲಿ ಮೊರೆ ಇಡುತ್ತಾಳೆ? ಉತ್ತರ, ದೇವರಲ್ಲಿ. ನಾಲ್ಕನೇ ಪ್ರಶ್ನೆ, ಕವಯಿತ್ರಿ ಯಾವುದಕ್ಕೆ ಧಿಕ್ಕಾರವಿರಲಿ ಎನ್ನುತ್ತಾರೆ? ಉತ್ತರ, ದೀನದಲಿತತನಕ್ಕೆ. ಐದನೇ ಪ್ರಶ್ನೆ, ಜನರನ್ನು ಯಾವುದರಿಂದ ಪಾರು ಮಾಡುತ್ತೇನೆ ಎಂದು ಕವಯಿತ್ರಿ ಹೇಳುವಳು? ಉತ್ತರ, ಹೊಗೆಯಿಂದ. ಇನ್ನು ಗದ್ಯ ಭಾಗ ಒಂದನೆಯ ಪ್ರಶ್ನೆ, ವಾಲ್ಪರೈ ಅಭಿವೃದ್ಧಿ ತಂದ ದುರಂತ. ಒಂದನೇ ಪ್ರಶ್ನೆ, ಬ್ರಿಟಿಷರಲ್ಲಿ ಹಾಯ್ದು ಬಂದಿರುವ ಅನುಷಂಗಿಕ ಗುಣ ಯಾವುದು? ಉತ್ತರ, ಹೊಸತನ್ನು ಶೋಧಿಸುವ ಅಥವಾ ಅನ್ವೇಷಿಸುವ ಪ್ರವೃತ್ತಿಯ ಗುಣ. ಎರಡನೇ ಪ್ರಶ್ನೆ, ವಾಲ್ಪರೈಗೆ ಬಂದ ಬ್ರಿಟಿಷ್ ಪ್ರಜೆ ಯಾರು? ಉತ್ತರ, ಕಾರ್ವೆರ್ ಮಾರ್ಷ್. ಮೂರನೇ ಪ್ರಶ್ನೆ, ಮಾರ್ಷ್ ವಾಲ್ಪರೈಗೆ ಬಂದುದು ಯಾವಾಗ? ಉತ್ತರ, 1890ರಲ್ಲಿ. ನಾಲ್ಕನೇ ಪ್ರಶ್ನೆ, ಮಾರ್ಷ್ನ ಜೊತೆಗಾರನ ಹೆಸರೇನು? ಉತ್ತರ, ಪೂಣಚ್ಚಿ. ಐದನೇ ಪ್ರಶ್ನೆ, ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದು? ಉತ್ತರ, ಸಿಂಹಬಾಲದ ಕೋತಿಗಳು. ಆರನೇ ಪ್ರಶ್ನೆ, ವಾಲ್ಪರೈನ ದುರಂತದ ಮೂಲ ಬೀಜಗಳು ಯಾವ ರೂಪದಲ್ಲಿ ಬಂದವು? ಉತ್ತರ, ಚಹಾ ಗಿಡದ ರೂಪದಲ್ಲಿ. ಇನ್ನು ಮೂರನೆಯ ಪಾಠ, ಆಯ್ಕೆ ಇದೆ ನಮ್ಮ ಕೈಯಲ್ಲಿ. ಒಂದನೇ ಪ್ರಶ್ನೆ, ಲೇಖಕಿಗೆ ಯಾವಾಗ ರೇಗಿ ಹೋಗುತ್ತಿತ್ತು? ಉತ್ತರ, ಏನು ಮಾಡೋಕ್ಕಾಗುತ್ತೆ, ಎಲ್ಲ ಹಣೆ ಬರಹ, ಆಗೋದು ಆಗುತ್ತೆ, ಆಗೋದು ಆಗೇ ಆಗುತ್ತೆ. ಎರಡನೇ ಪ್ರಶ್ನೆ, ಲೇಖಕಿಯ ಪತಿ ಯಾವ ತೊಂದರೆಯಿಂದ ಬಳಲಿದರು? ಉತ್ತರ, ಕೆಳಹೊಟ್ಟೆಯ ನೋವಿನಿಂದ. ಮೂರನೇ ಪ್ರಶ್ನೆ, ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ಯಾರನ್ನು ಭೇಟಿ ಮಾಡಿದರು? ಉತ್ತರ, ಎದುರು ಮನೆ ಕಮಲಮ್ಮ ಮೇಡಮ್ ಮತ್ತು ಮೂಲೆ ಮನೆ ಮುದ್ದೇಗೌಡರನ್ನು. ಕೆಲವೊಮ್ಮೆ ಆಪ್ಷನ್ ಕೊಟ್ಟು 4 ಉತ್ತರಗಳನ್ನು ಕೊಟ್ಟು ಕಮಲಮ್ಮ ಮೇಡಮ್ ಮಾತ್ರ ಇರ್ತದೆ, ಆವಾಗ ನೀವು ಕಮಲಮ್ಮ ಮೇಡಮ್ ಬರಿಬೇಕು. ಅಥವಾ ಕೆಲವೊಮ್ಮೆ ಮೂಲೆ ಮನೆ ಮುದ್ದೇಗೌಡರನ್ನು ಅಂತ ಇರ್ತದೆ, ಬೇರೆ ಆಪ್ಷನ್ಗಳು ಇರ್ತದೆ, ಕಮಲಮ್ಮ ಇರುವುದಿಲ್ಲ. ಆಗಲೂ ಕೂಡ ನೀವು ಮುದ್ದೇಗೌಡರನ್ನು, ಮೂಲೆ ಮನೆ ಮುದ್ದೇಗೌಡರನ್ನುವಂತಹ ಉತ್ತರವನ್ನು ಕೊಟ್ಟಾಗ ನಿಮಗೆ 1 ಅಂಕಗಳು ಸಿಗುತ್ತವೆ.
ನಾಲ್ಕನೇ ಪ್ರಶ್ನೆ, ಲೇಖಕಿಯ ಪತಿಯನ್ನು ಸೋನಾಗ್ರಫಿ ರೂಮಿಗೆ ಕರೆದೊಯ್ದುದು ಏಕೆ? ಉತ್ತರ, ಕಲ್ಲು ಇರುವ ಸ್ಥಳವೇನಾದರೂ ಚಲಿಸಿದ್ದರೆ ಎಂದು ತಿಳಿಯಲು. ಐದನೇ ಪ್ರಶ್ನೆ, ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಯಾರು ನೆನಪಾಗುತ್ತಾರೆ? ಉತ್ತರ, ಸೀತಾ. ಆರನೇ ಪ್ರಶ್ನೆ, ದುರಾಸೆಯ ಹುಡುಗನನ್ನು ನಿರಾಕರಿಸಿದವರು ಯಾರು? ಉತ್ತರ, ನಿಶಾ ಶರ್ಮಾ. ಏಳನೇ ಪ್ರಶ್ನೆ, 40ನೇ ವಯಸ್ಸಿನಲ್ಲಿ ಪುನಃ ವಿದ್ಯಾಭ್ಯಾಸ ಮುಂದುವರಿಸಿ ಪ್ರಸಿದ್ಧ ನ್ಯಾಯವಾದಿಯಾದವರು ಯಾರು? ಉತ್ತರ, ಪ್ಲೇವಿಯಾ. ಇನ್ನು ನಾಲ್ಕನೆಯ ಪಾಠ, ಕನ್ನಡವನ್ನು ಕಟ್ಟುವ ಕೆಲಸ. ಉತ್ತರ, ಒಂದನೇ ಪ್ರಶ್ನೆ, AR ಕೃಷ್ಣಶಾಸ್ತ್ರಿಗಳು ಎಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು? ಉತ್ತರ, ಹೈದರಾಬಾದ್. ಎರಡನೇ ಪ್ರಶ್ನೆ, ನಮ್ಮ ದೇಶದಲ್ಲಿ ಖಿಲವಾಗಿ ಹೋದ ಧರ್ಮ ಯಾವುದು? ಉತ್ತರ, ಬೌದ್ಧ ಧರ್ಮ. ಮೂರನೇ ಪ್ರಶ್ನೆ, ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸುತ್ತಿರುವ ಭಾಷೆಗಳು ಯಾವುವು? ಉತ್ತರ, ಇಂಗ್ಲಿಷ್ ಮತ್ತು ಹಿಂದಿ. ನಾಲ್ಕನೇ ಪ್ರಶ್ನೆ, ಯಾವ ಮರ್ಯಾದೆಯನ್ನು ನಾವು ಮೀರಬಾರದು? ಉತ್ತರ, ಯಾವ ಯಾವ ಭಾಷೆಗೆ ಯಾವ ಯಾವ ಸ್ಥಾನವಿರಬೇಕೋ ಆ ಮರ್ಯಾದೆಯನ್ನು ನಾವು ಮೀರಬಾರದು. ಐದನೇ ಪ್ರಶ್ನೆ, ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ಏನಾಗುತ್ತಾರೆ? ಉತ್ತರ, ದ್ವೀಪಜೀವಿಗಳಾಗುತ್ತಾರೆ. ಆರನೇ ಪ್ರಶ್ನೆ, ಯಾವುದು ನಮ್ಮ ಮೈಗೆ ಹತ್ತುವುದು? ಉತ್ತರ, ನಮ್ಮ ಭಾಷೆಯಲ್ಲಿ ಓದಿದ್ದೇ ನಮ್ಮ ಮೈಗೆ ಹತ್ತುವುದು. ಏಳನೇ ಪ್ರಶ್ನೆ, ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದವರು ಯಾರು? ಉತ್ತರ ನೆನಪಲ್ಲಿಟ್ಕೊಳ್ಳಿ, ಡಾಕ್ಟರ್ CNR Rao. ಎಂಟನೇ ಪ್ರಶ್ನೆ, ನಮ್ಮ ರಾಜ್ಯದಲ್ಲಿ ನಾವೇ ತಬ್ಬಲಿಗಳಾಗುತ್ತಿರುವವರು ಯಾರು? ಉತ್ತರ, ಕನ್ನಡಿಗರು. ಒಂಬತ್ತನೇ ಪ್ರಶ್ನೆ, ಬದುಕು ಯಾವುದನ್ನು ಬಿಟ್ಟು ಇರುವುದಿಲ್ಲ? ಉತ್ತರ, ಭಾಷೆಯನ್ನು. 10ನೇ ಪ್ರಶ್ನೆ, ಕನ್ನಡದ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಲು ನಾವು ಏನು ಮಾಡಬೇಕು? ಉತ್ತರ, ಪ್ರತಿಯೊಂದು ಅಂಗುಲದಲ್ಲಿಯೂ ಕನ್ನಡಿಗನಾಗಬೇಕು. ಐದನೇ ಪಾಠ, ಧಣಿಗಳ ಬೆಳ್ಳಿ ಲೋಟ. ಒಂದನೇ ಪ್ರಶ್ನೆ, ಧಣಿಗಳ ಮನೆಯ ಪಕ್ಕದಲ್ಲಿ ಹರಿಯುತ್ತಿದ್ದ ಹೊಳೆ ಯಾವುದು? ಉತ್ತರ ನೆನಪಲ್ಲಿಟ್ಕೊಳ್ಳಿ, ಶಾಂಭವಿ. ಎರಡನೇ ಪ್ರಶ್ನೆ, ಗುಡ್ಡ ಹೊಳೆಯಲ್ಲಿ ಯಾವ ಆಟ ಆಡುತ್ತಿದ್ದನು? ಉತ್ತರ, ಮರಿ ಮೀನುಗಳನ್ನು ಹಿಡಿಯುವ ಆಟ. ಮೂರನೇ ಪ್ರಶ್ನೆ, ಧಣಿಗಳ ಹೆಸರೇನು? ಉತ್ತರ, ವೆಂಕಪ್ಪಯ್ಯ. ಇಲ್ಲಿ ಸರಿಯಾಗಿ ವೆಂಕಪ್ಪಯ್ಯ ಅನ್ನೋದನ್ನು ಗಮನಿಸಿ. ಕೆಲವೊಮ್ಮೆ ಇದೇ ಹೆಸರನ್ನು ಮೂರ್ನಾಲ್ಕು ನಿಮಗೆ ಕನ್ಫ್ಯೂಷನ್ ಆಗುವ ಹಾಗೆ ಕೊಟ್ಟಿರ್ತಾರೆ. ಉತ್ತರ ಸರಿಯಾಗಿ ನೆನಪಲ್ಲಿ ಇಟ್ಕೊಂಡ್ರೆ ಆಯಿತು, ವೆಂಕಪ್ಪಯ್ಯ. ನಾಲ್ಕನೇ ಪ್ರಶ್ನೆ, ಬೆಳ್ಳಿ ಲೋಟ ಲಪಟಾಯಿಸಿದ ಅಪವಾದವನ್ನು ಯಾರ ಮೇಲೆ ಹೊರಿಸಲಾಯಿತು? ಉತ್ತರ, ಕುದುಪನ ಕುಟುಂಬದ ಮೇಲೆ.
ಐದನೇ ಪ್ರಶ್ನೆ, ಧಣಿ ಎಂದಿಗೂ ಯಾರನ್ನು ನಂಬುವುದಿಲ್ಲ? ಉತ್ತರ, ಒಕ್ಕಲು ಮಕ್ಕಳನ್ನು. ಆರನೇ ಪ್ರಶ್ನೆ, ಧಣಿಗಳು ಹೊಳೆಯ ಹೂಳೆತ್ತಲು ಯಾರಿಗೆ ಸೂಚಿಸಿದರು? ಉತ್ತರ, ಕುದುಪನ ಕುಟುಂಬಕ್ಕೆ. ಏಳನೇ ಪ್ರಶ್ನೆ, ಬೆಳ್ಳಿ ಲೋಟ ಏನನ್ನು ಕಳೆದುಕೊಂಡಿತ್ತು? ಉತ್ತರ, ತನ್ನ ಬಣ್ಣವನ್ನು. ಎಂಟನೇ ಪ್ರಶ್ನೆ, ಧಣಿಗಳ ದಾಂಪತ್ಯಕ್ಕೆ ಯಾವುದು ಮೂಕ ಸಾಕ್ಷಿಯಾಗಿತ್ತು? ಉತ್ತರ, ಬೆಳ್ಳಿ ಲೋಟ. ಇನ್ನೊಂದನ್ನು ವಿದ್ಯಾರ್ಥಿಗಳು ಗಮನಿಸಿ, ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಒಂದು ಐದಾರು ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಮೇತ ಹಾಕಿದ್ದೇನೆ, ಅಲ್ಲಿಗೂ ಕೂಡ ನೀವು ಭೇಟಿಯನ್ನು ನೀಡಬಹುದು. ಇನ್ನು ಆರನೆಯ ಪಾಠ, ಬದುಕನ್ನು ಪ್ರೀತಿಸಿದ ಸಂತ. ಒಂದನೇ ಪ್ರಶ್ನೆ, ದೇವರಿಗೆ ಹತ್ತಿರವಾದವರು ಯಾರು? ಉತ್ತರ, ಭಗವಂತನ ಸೃಷ್ಟಿಯಲ್ಲಿ ಇರುವವರೆಲ್ಲ ಆತನ ಬಂಧುಗಳೇ. ಯಾರು ಅವರುಗಳ ಸೇವೆ ಮಾಡುತ್ತಾರೋ ಅವರೇ ದೇವರಿಗೆ ಹತ್ತಿರವಾದವರು. ಇನ್ನು ಎರಡನೇ ಪ್ರಶ್ನೆ, ಚಿಪ್ ಎಂದರೇನು? ಉತ್ತರ, ಅಗತ್ಯ ಮಾಹಿತಿಗಳನ್ನು ಕ್ರೋಢೀಕರಿಸಿರುವ ಸೂಕ್ಷ್ಮ ಎಲೆಕ್ಟ್ರಾನಿಕ್ ಸಾಧನವೇ ಚಿಪ್. ಮೂರನೇ ಪ್ರಶ್ನೆ, ಕಲಾಂ ಅವರ ಆತ್ಮಚರಿತ್ರೆಯ ಹೆಸರೇನು? ಉತ್ತರ, ವಿಂಗ್ಸ್ ಆಫ್ ಫೈರ್. ನಾಲ್ಕನೇ ಪ್ರಶ್ನೆ, ಕಲಾಂ ಅವರ ಕ್ರಿಯಾಶೀಲತೆಗೆ ಸಾಕ್ಷಿ ಯಾವುದು? ಉತ್ತರ, ಸಂಶೋಧನಾ ಕೇಂದ್ರ ಇಮಾರತ್. ಐದನೇ ಪ್ರಶ್ನೆ, ವಿಜ್ಞಾನದ ಅಡಿಪಾಯ ಯಾವುದು? ಉತ್ತರ, ಪ್ರಶ್ನೆ ಕೇಳುವುದು. ಆರನೇ ಪ್ರಶ್ನೆ, ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಯಾರು? ಉತ್ತರ, ಮಗು. ಏಳನೇ ಪ್ರಶ್ನೆ, ಕಲಾಂ ಅವರು ರಾಷ್ಟ್ರಪತಿಯ ಸ್ಥಾನಕ್ಕೆ ಆಯ್ಕೆಯಾದ ಸುದ್ದಿ ತಿಳಿದಾಗ ಅವರು ಎಲ್ಲಿದ್ದರು? ಉತ್ತರ, ಚೆನ್ನೈನಲ್ಲಿ. ಹೀಗೆ ಬೇರೆ ಬೇರೆ ಹೆಸರುಗಳನ್ನು ಕೊಟ್ಟಿರ್ತಾರೆ, ಗಮನಿಸಬೇಕು. ಚೆನ್ನೈನಲ್ಲಿ ಅನ್ನುವಂಥದ್ದು ನೆನಪಲ್ಲಿಟ್ಕೊಂಡ್ರೆ ನಿಮಗೆ ಅಲ್ಲಿ ಉತ್ತರವನ್ನು ಬರೀಬಹುದು. ಎಂಟನೇ ಪ್ರಶ್ನೆ, ಕಲಾಂ ಅವರನ್ನು ಶಾಲೆಗೆ ಕಳಿಸುವಂತೆ ಪ್ರೇರೇಪಿಸಿದವರು ಯಾರು? ಉತ್ತರ, ಶಿವಸುಬ್ರಹ್ಮಣ್ಯ ಅಯ್ಯರ್. ಒಂಬತ್ತನೇ ಪ್ರಶ್ನೆ, ಕಲಾಂ ಅವರು ಯಾವ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರೊಫೆಸರ್ ಆಗಿದ್ದರು? ಉತ್ತರ, ಅಣ್ಣಾಮಲೈ. ಇನ್ನು ತಿರುಳ್ಗನ್ನಡದ ಬೆಳ್ನುಡಿ ಏಳನೇ ಪಾಠ. ಒಂದನೇ ಪ್ರಶ್ನೆ, ಮುದ್ದಣ ಅರಮನೆಯಿಂದ ಬರುತ್ತಿರುವುದನ್ನು ನೋಡಿದವರು ಯಾರು? ಉತ್ತರ, ಮನೋರಮೆ. ಯಾವ ಕಥೆ ಹೇಳಬೇಕೆಂದು ಮನೋರಮೆ ಕೇಳಿದಳು? ಉತ್ತರ, ರಾಮಾಯಣದ. ಮೂರನೇ ಪ್ರಶ್ನೆ, ಶೇಷನು ರಾಮಾಯಣದ ಕಥೆಯನ್ನು ಯಾರಿಗೆ ಹೇಳಿದನು? ಉತ್ತರ, ವಾತ್ಸಾಯನನಿಗೆ. ನಾಲ್ಕನೇ ಪ್ರಶ್ನೆ, ಎಂತಹ ಗದ್ಯದಲ್ಲಿ ಕತೆ ಹೇಳು ಎಂದು ಮನೋರಮೆ ಕೇಳುವಳು? ಉತ್ತರ, ಹಿತಕರವಾದ ಗದ್ಯದಲ್ಲಿ. ಐದನೇ ಪ್ರಶ್ನೆ, ಮನೋರಮೆ ಬಹುಮಾನವಾಗಿ ಏನನ್ನು ಕೊಡುವೆನೆಂದಳು? ಉತ್ತರ, ತನ್ನನ್ನೇ ಕೊಡುವೆನೆಂದಳು. ಆರನೇ ಪ್ರಶ್ನೆ, ವಸುಧೆಗೆ ಒಡೆಯ ನೆನೆಸಿದವನು ಯಾರು? ಉತ್ತರ, ರಾಮ.
ಏಳನೇ ಪ್ರಶ್ನೆ, ಕನ್ನಡವು ಕಸ್ತೂರಿಯಲ್ಲವೇ ಎಂದವರು ಯಾರು? ಉತ್ತರ ಮನೋರಮೆ. ಎಂಟನೇ ಪ್ರಶ್ನೆ, ಹಳ್ಳಿಯ ಚಹಾ ಹೋಟೆಲ್ಗಳು ಅನ್ನುವಂತಹ ವೀರೇಂದ್ರ ಸಿಂಪಿಯವರು ಬರೆದಂತಹ ಹಳ್ಳಿಯ ಚಹಾ ಹೋಟೆಲ್ಗಳು. ಒಂದನೇ ಪ್ರಶ್ನೆ, ಕಲಿಯುಗದ ಅಮೃತ ಯಾವುದು? ಉತ್ತರ ಚಹಾ. ಎರಡನೇ ಪ್ರಶ್ನೆ, ಮೂರು ಕಾಲಿನ ಕುರ್ಚಿ ಎಲ್ಲಿದೆ? ಉತ್ತರ ಹೋಟೆಲುಗಳಲ್ಲಿ, ಹಳ್ಳಿಯ ಚಹಾ ಫಳಾರದ ಹೋಟೆಲುಗಳಲ್ಲಿ. ಮೂರನೇ ಪ್ರಶ್ನೆ, ಎತ್ತುಗಳು ಗಕ್ಕೆಂದು ಎಲ್ಲಿ ನಿಲ್ಲುತ್ತವೆ? ಉತ್ತರ ಚಹಾ ಫಳಾರದ ಅಂಗಡಿಯ ಮುಂದೆ. ನಾಲ್ಕನೇ ಪ್ರಶ್ನೆ, ಬಾಯಿ ಚಪಲ ಯಾರಿಗೆ ಜಾಸ್ತಿ ಇರುತ್ತದೆ? ಉತ್ತರ ವೃದ್ಧರಿಗೆ. ಐದನೇ ಪ್ರಶ್ನೆ, ಲೇಖಕರ ದೃಷ್ಟಿಯಲ್ಲಿ ಹಳ್ಳಿಯ ಚಹಾದ ಅಂಗಡಿ ಹೇಗೆ? ಉತ್ತರ ವಾರ್ತಾ ಇಲಾಖೆ ಇದ್ದಂತೆ. ಆರನೇ ಪ್ರಶ್ನೆ, ಯಾರ ಬಗ್ಗೆ ಮುಖರ್ಜಿಯ ದೂರನ್ನು ಹಳ್ಳಿಗರು ಕೊಡುತ್ತಾರೆ? ಉತ್ತರ ಶಾಲೆಯ ಹೆಡ್ ಮಾಸ್ಟರ್ ಬಗ್ಗೆ. ಏಳನೇ ಪ್ರಶ್ನೆ, ಈ ಗದ್ಯ ಭಾಗದಿಂದ ಒಂದನ್ನು ನೆನಪಲ್ಲಿಟ್ಕೊಳ್ಳಿ. ಗದ್ಯ ಭಾಗದಿಂದ ನಿಮಗೆ ಬಿಟ್ಟ ಸ್ಥಳವನ್ನು ಕೂಡ ಕೊಟ್ಟಿರ್ತಾರೆ, ಸರಿಯಾಗಿ ಗಮನಿಸಿ ಆಲಿಸಿ. ಕಲ್ಲಪ್ಪನ ಯಾರ ಬಗ್ಗೆ ಮುಖರ್ಜಿಯ ದೂರನ್ನು ಹಳ್ಳಿಗರು ಕೊಡುತ್ತಾರೆ? ಉತ್ತರ ಶಾಲೆಯ ಹೆಡ್ ಮಾಸ್ಟರರ ಬಗ್ಗೆ. ಏಳನೇ ಪ್ರಶ್ನೆ, ಕಲ್ಲಪ್ಪನವರ ಗೂಢ ಪ್ರಶ್ನೆ ಯಾವುದು? ಉತ್ತರ, ಆ ಶಿವಶರಣಪ್ಪನಿಗೆ ಅಷ್ಟು ಸುಂದರವಾದ ಪತ್ನಿ ಯಾಕಿರಬೇಕು? ಎಂಟನೇ ಪ್ರಶ್ನೆ, ಲೋಕಲ್ ಸುದ್ದಿಗಳಿಗೆ ಎಲ್ಲಿ ಪ್ರಾಶಸ್ತ್ಯವಿದೆ? ಉತ್ತರ ಹಳ್ಳಿಯ ಚಹಾ ಹೋಟೆಲ್ಗಳಲ್ಲಿ. ಒಂಬತ್ತನೇ ಪ್ರಶ್ನೆ, ಲೇಖಕರು ಹೇಳುವ ಹಳ್ಳಿಯ ಹೋಟೆಲ್ನ ಹೆಸರೇನು? ಉತ್ತರ ಚಂದ್ರಭವನ. ಹತ್ತನೇ ಪ್ರಶ್ನೆ, ಯಾವುದಕ್ಕೆ ಭೇಟಿ ಕೊಡಬೇಕು ಎಂದು ಲೇಖಕರು ಹೇಳುತ್ತಾರೆ? ಉತ್ತರ ಹಳ್ಳಿಯ ಚಹಾ ಫಳಾರದ ಅಂಗಡಿಗೆ. ಇನ್ನು ದೀರ್ಘಗದ್ಯ ಕೃಷ್ಣೇಗೌಡನ ಆನೆ. ವಿದ್ಯಾರ್ಥಿಗಳೇ ಗಮನಿಸಿ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಹೋಗಿ ನಿಮಗೆ ದ್ವಿತೀಯ PUCಗೆ ಸಂಬಂಧಿಸಿದಂತಹ ಎಲ್ಲವೂ ಕೂಡ ನಿಮ್ಮ ಪರೀಕ್ಷೆಗೆ ಸಂಬಂಧಿಸಿದಂತೆ ಹಾಗೆ ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಿಸಿದಂತೆ 1 ಅಂಕಗಳ ಪ್ರಶ್ನೆಗಳು, 2 ಅಂಕಗಳ ಪ್ರಶ್ನೆಗಳು, 3 ಅಂಕಗಳ ಪ್ರಶ್ನೆಗಳು, 4 ಅಂಕಗಳ ಪ್ರಶ್ನೆಗಳು, ಭಾಷಾಭ್ಯಾಸ, ಪತ್ರಲೇಖನ, ಪ್ರಬಂಧ ಇವೆಲ್ಲವೂ ಕೂಡ ಅಲ್ಲಿ ನೀವು ನೋಡಬಹುದು. ಹಾಗೆ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಗಮನಿಸಬಹುದು. ಹಾಗೆಯೇ ಪರೀಕ್ಷಾ ಕೇಂದ್ರದಲ್ಲಿ ಪಾಲಿಸಬೇಕಾದಂಥ ಸೂಚನೆಗಳು ಯಾವುದೆಲ್ಲ ಇದೆ, ಏನೆಲ್ಲ ಹಿಡ್ಕೊಂಡು ಹೋಗಬೇಕು ಅನ್ನುವಂಥದ್ದನ್ನು, ಹಾಗೆ ಯಾವ ರೀತಿ ಪರೀಕ್ಷೆಗೆ ನಿದ್ದೆ ಬಂದಾಗ ಏನು ಮಾಡಬೇಕು, ಓದ್ತಾ ಇರುವಂಥ ಸಂದರ್ಭದಲ್ಲಿ ನಿದ್ದೆ ಬಂದಾಗ ಏನು ಮಾಡಬೇಕು ಅದೆಲ್ಲವನ್ನು ಕೊಟ್ಟಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಲಿಂಕ್ಗಳನ್ನು ಶೇರ್ ಮಾಡಿ. ಈಗ ದೀರ್ಘಗದ್ಯದಿಂದ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಒಂದನೆಯ ಪ್ರಶ್ನೆ, ನಿರೂಪಕರಿಗೆ ಯಾವ ಕೆಲಸ ಖಾಯಮ್ಮಾಗಿತ್ತು? ಉತ್ತರ, ತಿಂಗಳಿಗೊಮ್ಮೆ ತಮ್ಮ ಹಳೆಯ ಫೋರ್ಡ್ ಜೀಪಿನ ಗೇರ್ ಬಾಕ್ಸ್ ಬಿಚ್ಚಿ ರಿಪೇರಿ ಮಾಡುವ ಕೆಲಸ. ಎರಡನೇ ಪ್ರಶ್ನೆ, ದುರ್ಗಪ್ಪ ಏನನ್ನು ಕೇಳಿ ಪಡೆಯಲು ಬಂದಿದ್ದನು? ಉತ್ತರ, ಕೊಡಲಿಯನ್ನು. ಮೂರನೇ ಪ್ರಶ್ನೆ, ದುರ್ಗಪ್ಪನ ಪ್ರಕಾರ ತರಲೆ ಡಿಪಾರ್ಟ್ಮೆಂಟ್ ಯಾವುದು? ಸರಿಯಾಗಿ ನೆನಪಲ್ಲಿಟ್ಕೊಳ್ಳಿ, ಟೆಲಿಫೋನ್ ಡಿಪಾರ್ಟ್ಮೆಂಟ್. ನಾಲ್ಕನೇ ಪ್ರಶ್ನೆ, ಕೃಷ್ಣೇಗೌಡನ ಆನೆ ಮೊದಲು ಯಾವ ಮಠದಲ್ಲಿತ್ತು? ಉತ್ತರ, ಗೂಳೂರು. ಐದನೇ ಪ್ರಶ್ನೆ, ಕೃಷ್ಣೇಗೌಡರ ಆನೆಯ ಹೆಸರೇನು? ಉತ್ತರ, ಗೌರಿ. ಆರನೇ ಪ್ರಶ್ನೆ, ಆನೆಗೆ ಜಗದ್ಗುರುಗಳನ್ನು ಹೊರುವ ಕೆಲಸ ತಪ್ಪಿ ಹೋದುದೇಕೆ? ಉತ್ತರ, ಮಠದ ಜಗದ್ಗುರುಗಳನ್ನು ಜನರು ಅಡ್ಡಪಲ್ಲಕ್ಕಿಯಲ್ಲಿ ಹೆಗಲ ಮೇಲೆ ಹೊರಲು ಆರಂಭಿಸಿದ್ದರಿಂದ. ಏಳನೇ ಪ್ರಶ್ನೆ, ಆನೆಯ ಮಾವುತನ ಹೆಸರೇನು? ಉತ್ತರ, ವೇಲಾಯುಧ. ಎಂಟನೇ ಪ್ರಶ್ನೆ, ರಹಮಾನ್ ಐ ವಿಟ್ನೆಸ್ ಎಂದು ಯಾರನ್ನು ತೋರಿಸಿದನು? ಉತ್ತರ, ಜುಬೇದಾಳನ್ನು, ಜುಬೇದ. ಒಂಬತ್ತನೇ ಪ್ರಶ್ನೆ, ನಿರೂಪಕರ ಇಕಲಾಜಿಸ್ಟ್ ಗೆಳೆಯ ಯಾರು? ಉತ್ತರ, ಪ್ರಕಾಶ್. 10ನೇ ಪ್ರಶ್ನೆ, ಆನೆ ಇಲ್ಲದ್ದರಿಂದ ವೇಲಾಯುಧ ಎಲ್ಲಿ ಕೆಲಸಕ್ಕೆ ಸೇರಿದ? ಉತ್ತರ, ಶಿವೇಗೌಡರ ಸಾಮಿಲ್ಲಿನಲ್ಲಿ. 11ನೇ ಪ್ರಶ್ನೆ, ಶಿವೇಗೌಡರು ರಾತ್ರೋರಾತ್ರಿ ಆನೆ ಕರೆದುಕೊಂಡು ಹೋದುದು ಏಕೆ? ಉತ್ತರ, ಕಳ್ಳನಾಟ ಇಳಿಸಲು. 12ನೇ ಪ್ರಶ್ನೆ, ಪೋಸ್ಟ್ಮ್ಯಾನ್ ಜಬ್ಬಾರ್ನಿಗೆ ಒದಗಿದ ತೊಂದರೆ ಯಾವುದು? ಉತ್ತರ, ಪೋಸ್ಟಲ್ ಡಿಪಾರ್ಟ್ಮೆಂಟಿನವರು ತಮ್ಮ ಸೇವೆಯನ್ನು ವಿಸ್ತರಿಸಲು ಪೋಸ್ಟ್ ಆಫೀಸ್ ಶಾಖೆ ತೆರೆಯುವ ಬದಲು ಪೋಸ್ಟ್ ಬಾಕ್ಸ್ಗಳನ್ನು ನೇತು ಹಾಕಿದ್ದು. ಇಲ್ಲಿ ಸರಿಯಾಗಿ ಗಮನಿಸಿಕೊಳ್ಬೇಕು. ಪೋಸ್ಟ್ ಆಫೀಸ್ ಶಾಖೆ ತೆರೆಯುವ ಬದಲು ಪೋಸ್ಟ್ ಬಾಕ್ಸನ್ನೇ ನೇತು ಹಾಕಿದ್ದು ಯಾವುದು? ಇದು ಜಬ್ಬಾರ್ನಿಗೆ ಒದಗಿದ ತೊಂದರೆ. 13ನೇ ಪ್ರಶ್ನೆ, ಜಬ್ಬಾರ್ ವೆಟರ್ನರಿ ಆಸ್ಪತ್ರೆಗೆ ಬರಲು ಕಾರಣವೇನು? ಉತ್ತರ, ಜಬ್ಬಾರ್ನಿಗೆ ನಾಯಿ ಕಚ್ಚಿದ್ದರಿಂದ ಅಥವಾ ಜಬ್ಬಾರಿಗೆ ನಾಯಿ ಕಚ್ಚಿದ್ದರಿಂದ ಆಸ್ಪತ್ರೆಯಲ್ಲಿ ಇಂಜೆಕ್ಷನ್ ಇಲ್ಲದ ಕಾರಣ ಯಾರೋ ವೆಟರ್ನರಿ ಆಸ್ಪತ್ರೆಯಲ್ಲಿ ಇರುತ್ತೆ ಅಂತ ಹೇಳಿದ್ರಿಂದ ಅವನು ಬಂದದ್ದಷ್ಟೇ. ಮೊದಲ ಸಮಸ್ಯೆ ಇದ್ದದ್ದು ಅವನು ಆಸ್ಪತ್ರೆಗೆ ಬಂದದ್ದೇ ಯಾವುದು? ನಾಯಿ ಕಚ್ಚಿದ್ರಿಂದ ಇಂಜೆಕ್ಷನ್ ತಗೊಳ್ಳಿಕ್ಕೆ ಬಂದದ್ದು. 14ನೇ ಪ್ರಶ್ನೆ, ಮುನ್ಸಿಪಾಲ್ಟಿ ಪ್ರೆಸಿಡೆಂಟರ ಹೆಸರೇನು? ಉತ್ತರ, ಖಾನ್ ಸಾಹೇಬ್. 16ನೇ ಪ್ರಶ್ನೆ, ಟೆಲಿಫೋನ್ ಕಂಬದ ಮೇಲೆ ಮೃತನಾದ ಲೈನ್ಮ್ಯಾನ್ ಯಾರು? ಸರಿಯಾಗಿ ನೆನಪಲ್ಲಿಟ್ಕೊಳ್ಳಿ, ತಿಪ್ಪಣ್ಣ. 15ನೇ ಪ್ರಶ್ನೆ, ನಿರೂಪಕರ ಪ್ರಕಾರ ಮುನ್ಸಿಪಾಲ್ಟಿ ಪ್ರೆಸಿಡೆಂಟರ ಕರ್ತವ್ಯ ಯಾವುದು? ಉತ್ತರ, ಊರನ್ನು ಸ್ವಚ್ಛವಾಗಿಡುವುದು. 17ನೇ ಪ್ರಶ್ನೆ, ಟೆಲಿಫೋನ್ ಸಿಬ್ಬಂದಿ ಯಾರ ವಿರುದ್ಧ ಮುಷ್ಕರ ಹೂಡಿದರು? ಸರಿಯಾಗಿ ಇದನ್ನು ಗಮನಿಸಿಕೊಳ್ಬೇಕು, ವಿದ್ಯುತ್ ಇಲಾಖೆಯವರ ವಿರುದ್ಧ.
18ನೇ ಪ್ರಶ್ನೆ, ಯಾವ ವಿಷಯ ಪ್ರಸ್ತಾಪಿಸಲು ಲೇಖಕರು ಮೀಟಿಂಗಿಗೆ ಹೋಗಿದ್ದರು? ಉತ್ತರ, ಕಂತ್ರಿ ನಾಯಿಗಳ ವಿಷಯ. ಕಂತ್ರಿ ನಾಯಿಗಳ ವಿಷಯ ಪ್ರಸ್ತಾಪಿಸಲಿಕ್ಕೆ ಅವರು ಹೋದದ್ದು. ಉತ್ತರ ಕಂತ್ರಿ ನಾಯಿ ಕೊಟ್ಟಿರ್ತಾರೆ, ಹುಚ್ಚು ನಾಯಿ ಎಲ್ಲ ಕೊಟ್ಟಿರ್ತಾರೆ. ಇಲ್ಲಿ ನೆನಪಲ್ಲಿ ಇಟ್ಕೊಳ್ಬೇಕಾದದ್ದು ನೀವು ಕಂತ್ರಿ ನಾಯಿ. ಕಂತ್ರಿ ನಾಯಿ ಅಂದರೆ ಬೀದಿ ನಾಯಿಗಳು. 19ನೇ ಪ್ರಶ್ನೆ, ರೇಂಜರ್ ಆನೆಗೆ ಶೂಟ್ ಮಾಡುವಂತೆ ಯಾರಿಗೆ ಸೂಚಿಸಿದರು? ಉತ್ತರ, ನಾಗರಾಜನಿಗೆ. 20ನೇ ಪ್ರಶ್ನೆ, ಆನೆಶಾಸ್ತ್ರದವನು ಏನೆಂದು ಭವಿಷ್ಯ ನುಡಿದಿದ್ದನು ಅಥವಾ ಆನೆಶಾಸ್ತ್ರದವನು ಎಷ್ಟು ಜನರ ಸಾವಿಗೆ ಕಾರಣವಾಗುತ್ತದೆ ಎಂದು ಸೂಚಿಸಿದ್ದನು, ಭವಿಷ್ಯ ನುಡಿದಿದ್ದನು? ಉತ್ತರ, 5 ಜನ. 5 ನೆನಪಲ್ಲಿ ಇಟ್ಕೊಳ್ಳಿ ಅಷ್ಟೇ. 21ನೇದ್ದು, ನಾಗರಾಜ ಕೋವಿ ಹಿಡಿದು ಎಲ್ಲಿ ಕುಳಿತಿದ್ದ? ಉತ್ತರ, ಶಿಕಾರಿ ಗಂಡಿಯಲ್ಲಿ. ನೆನಪಲ್ಲಿಟ್ಕೊಳ್ಳಿ, ಶಿಕಾರಿ ಗಂಡಿ ಸಾಕು. ಕೆಲವೊಮ್ಮೆ ಬಿಳಿ ಬೂರುಗದ ಮರದ ಕೆಳಗೆ ಅಂತ ಕೊಟ್ಟಿರ್ತಾರೆ, ಅದನ್ನು ಕೊಟ್ಟರೂ ಕೂಡ ನೀವು ಅದನ್ನೇ ಬರಿಬೇಕು. ಶಿಕಾರಿ ಗಂಡಿ ಕೊಡದೆ ಬಿಳಿ ಬೂರುಗದ ಮರದ ಕೆಳಗೆ ಅಂತ ಕೊಟ್ಟಿರ್ತಾರೆ, ಅದು ಬಂದರೂ ಕೂಡ ನೀವು ಉತ್ತರ ಬಿಳಿ ಬೂರುಗದ ಮರದ ಕೆಳಗೆ. ಇನ್ನು 22ನೆಯ ಪ್ರಶ್ನೆ, ಪೊಲೀಸರು ಏನೆಂದು ಮಹಜರು ಬರೆದುಕೊಂಡರು? ಉತ್ತರ, ನಾಗರಾಜನ ಕೋವಿ ಸಿಕ್ಕಿದೆ, ಆದರೆ ಹೆಣ ಸಿಗಲಿಲ್ಲ ಎಂದು ಮಹಜರು ಬರೆದುಕೊಂಡರು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಬಹು ಆಯ್ಕೆಯ ಪ್ರಶ್ನೆಗಳು ಬೇರೆ ಬೇರೆ ರೀತಿಯಲ್ಲಿ ಕೊಡ್ತಾರೆ, ಉತ್ತರಗಳನ್ನು ಮಾತ್ರ. ಪ್ರಶ್ನೆಗಳು ಇಷ್ಟು ನೀವು ತಿಳ್ಕೊಂಡ್ರೆ ಸಾಕು. ಬ್ಲೂ ಪ್ರಿಂಟ್ ಪ್ರಕಾರವೇ ಇಲ್ಲಿ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ನೀವು ಉತ್ತರಗಳನ್ನು ಇಷ್ಟು ಓದಿಕೊಂಡು ಇಷ್ಟು ತಲೆಯಲ್ಲಿ ಇಟ್ಕೊಂಡ್ರೆ ಸಾಕು, 10ಕ್ಕೆ 10 ಅಂಕಗಳನ್ನು ಗ್ಯಾರಂಟಿಯಾಗಿ ಪಡೆಯಬಹುದು. ಹಾಗೆ 5 ಅಂಕಗಳ ಹೊಂದಿಸಿ ಬರೆಯಿರಿ. ಯಾವ ರೀತಿ ಸುಲಭವಾಗಿ ನೆನಪಲ್ಲಿ ಇಟ್ಕೊಳ್ಬೇಕು ಅನ್ನುವಂಥದ್ದನ್ನು ಕೂಡ ನಿಮಗೆ ಅಲ್ಲಿ ಲಿಂಕ್ ಹಾಕಿದ್ದೇನೆ, ಬಿಟ್ಟ ಸ್ಥಳಗಳ ಲಿಂಕ್ ಕೂಡ ಹಾಕಿದ್ದೇನೆ, ಪ್ರತ್ಯೇಕ ಪ್ರತ್ಯೇಕವಾಗಿ ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ಸರಿ ವಿದ್ಯಾರ್ಥಿಗಳೇ, ನಿಮಗೆ ಮುಂದೆ ಬರುವಂತಹ ಪರೀಕ್ಷೆಗೆ ಶುಭವಾಗಲಿ, ಶುಭವೇ ಆಗುತ್ತದೆ.